ಸರ್, ನಿಮ್ಮ ಅಧ್ಯಕ್ಷರಿಗೆ ಎಚ್ಚರಿಕೆ ಸಂದೇಶನ ಸರ್ ಇದು?
ಯಾವುದು
ನಿಮ್ಮ ಪಾರ್ಟಿ ನಿಮ್ಗೂ ಬಂದಿದೆಯಲ್ಲ ನೋಟಿಸ್, ಅವ್ರಿಗೂ ಸಂದೇಶನ ಇದು ಹೈಕಮಾಂಡ್?
ಅಧ್ಯಕ್ಷ ಏನು ತಪ್ಪು ಮಾಡಿದ್ದಾರೆ ಅಧ್ಯಕ್ಷ? ನೋಡಿ, ಇನ್ನೊಂದು ಮಾತು ಹೇಳ್ತೀನಿ. ಇವ್ರು ಯಾರು ಅದಾರಲ್ಲ, ಒಂದು ಐದಾರು ಜನ, ಇವ್ರು ಐದಾರು ಜನ BJP ರಾಜ್ಯದ ಅಧ್ಯಕ್ಷ ಯಡಿಯೂರಪ್ಪ ಟೀಕೆ ಮಾಡ್ತಾರಲ್ಲ, ಒಂದು ಬಾರಿ ಆದರೂ ಕಾಂಗ್ರೆಸ್ಸಿನ ಅಜೆಂಡಾಗಳನ್ನ ಟೀಕೆ ಮಾಡಿದಾರ? ಮೊನ್ನೆ ಚೀಟಿ ಬಂತಲ್ಲ ಅಸೆಂಬ್ಲಿ ಒಳಗೆ, ಕಾಂಗ್ರೆಸ್ಸಿನ ಒಬ್ಬ ಪ್ರಭಾವಿ ಸಚಿವ ಚೀಟಿ ಕಳಿಸಿದಾಗ ಅದಕ್ಕೆ ಎದ್ದು ಮಾತಾಡ್ತಾರೆ. ಇದು ಮ್ಯಾಚ್ ಫಿಕ್ಸಿಂಗ್ ತಾನೆ?
ಸರ್, ಪ್ರಭಾವಿ ಸಚಿವರು ಕಳಿಸಿದ್ರ ಸರ್?
ಎಸ್, ನಿಮಗೆ ಅಣ್ಣ ಒಂದು ನಿಮಿಷ, ಮಾಧ್ಯಮ ಸ್ನೇಹಿತರು ನೀವೇ ಹೇಳಿದ್ರಿ ಬಬಲೇಶ್ವರದಲ್ಲಿ ಮ್ಯಾಚ್ ಫಿಕ್ಸಿಂಗ್ ಯಾರು?
ಯಾರು ಸರ್? ಸರ್, ನೀವು ಆರೋಪ ಹೇಳ್ಬಿಡಿ ಸರ್, ಯಾರು ಕಳ್ಸಿದ್ರು ಅಂತ.
ಏನು RNA guest ಹೌಸ್ನಲ್ಲಿ, NRA guest ಹೌಸ್ನಲ್ಲಿ ಹೋಗಿ ಖಾಲಿ ಬೀಳೋರು ಯಾರು? ಬಿಜಾಪುರ ಲೋಕಸಭೆ ಚುನಾವಣೆ 12,000 ಮತ ಕಡಿಮೆ ಆಯಿತು, ಹರಿಹರದಲ್ಲಿ ಮತ ಕಡಿಮೆ ಆಯಿತು. ಇದಕ್ಕೆ ಮ್ಯಾಚ್ ಫಿಕ್ಸಿಂಗ್ ಯಾರು?
ಡೈರೆಕ್ಟ್ ಹೇಳಿ, Yatnal ಅಂತ ಹೇಳಿ, ಹೆಸರು ಹೇಳಿ.
ಅದೇ ನನಗೇನು ಭಯನಾ?
ಮತ್ತೆ ಹೇಳ್ಬೇಕಲ್ಲ.
ಬಿಜಾಪುರದಲ್ಲಿ ಹೇಳ್ತಿಲ್ಲ ಎಷ್ಟು ಬಾರಿ ನೋಡೋಣ. ಈಗ ನನ್ನ ಬಾಯಲ್ಲಿ ಆ ವ್ಯಕ್ತಿ ಹೆಸರು ಹೇಳಲ್ಲ, ಹೆಸರು ಹೇಳೋದಿಲ್ಲ, ಅನೇಕ ಬಾರಿ ಹೇಳಿದ್ದೀನಿ.
ಆರೋಪ ಮಾಡಿದಾಗ ನೇರವಾಗಿ ಅವ್ರ ಹೆಸರು ಹೇಳ್ಬಿಡಿ.
ಕದ್ದು ಮುಚ್ಚಿ ಮಾತಾಡ್ತೀನ?
ನೀವು ಸರ್, ರೇಣುಕಾಚಾರ್ಯ ಒಬ್ರು ಸೀನಿಯರ್ ಪಾರ್ಟಿ ಲೀಡರ್ ಸರ್.
ರೇಣುಕಾಚಾರ್ಯ ತಡಿ,
ನೀವು ಯಾರಿಗೂ ಮುಲಾಜ್ ಇಟ್ಕೊಂಡು ಮಾತಾಡ್ತಿರೋದು ಸರಿ ಅನ್ಸೋದಿಲ್ಲ. ಯಾಕಂದ್ರೆ ನೀವು ಮಾಡ್ತಿರುವಂತ ಎಲ್ಲ ಹೋರಾಟಗಳು Vijayendra ಅವ್ರಿಗೆ ಡ್ಯಾಮೇಜ್ ಮಾಡಕ್ಕೆ ಅಂತ ಹೇಳಿ ಅವರು ಹಬ್ಬಿಸ್ತಾ ಇರೋದು.
ಒಂದು ನಿಮಿಷ. ರೇಣುಕಾಚಾರ್ಯ ಯಾವತ್ತು ಓಪನ್ ಹಾರ್ಟ್, ಮುಂದೆ ಇಟ್ಟ ಹೆಜ್ಜೆ ಹಿಂದೆ ತೆಗಿಯಲ್ಲ. ನಾನು ಪಲಾಯನವಾದಿ ಅಲ್ಲ. ಯಾರು ತಪ್ಪು ಮಾಡ್ತಾರೆ, ಯಡಿಯೂರಪ್ಪನ ಟೀಕೆ ಮಾಡೋದು ಒಂದೇ, BJP ಟೀಕೆ ಮಾಡೋದಂದ್ರೆ ನೇರವಾಗಿ ಮಾತಾಡ್ತೀನಿ. ನನ್ನಿಂದ Vijayendra ಗೆ ಯಡಿಯೂರಪ್ಪನವರಿಗೆ ಮುಜುಗರ ಆದರೆ ನಾನು ರಾಜಕೀಯದಲ್ಲಿ ನಿವೃತ್ತಿ ಹಾಕಿನಿ, ಮುಜುಗರ ಮಾಡಲ್ಲ. ಒಂದು ಇನ್ನೊಂದು, ವೀರಶೈವ ಲಿಂಗಾಯತ ಸಮಾವೇಶಗಳು ಮಾಡಿ ಮೇಲೆ ಕೆಲವು ಭಯಭೀತರಾಗ್ಬಿಡ್ತಾರೆ. ಓ, ವೀರಶೈವ ಲಿಂಗಾಯತ ಒಟ್ಟಾಗ್ತದ್ರೆ ಹೊಡಿಬೇಕಂತ ಇದ್ರು, ಹೊಡೆದಾಕಿದ್ರು. ಅರೆ, ಸಮಾಜ ಸಂಘಟನೆ ಮಾಡಿದ್ರೆ ರೇಣುಕಾಚಾರ್ಯ ವೈಯಕ್ತಿಕ ಲಾಭ ಅಲ್ಲ, ಇದು BJP plus Veerashaiva Lingayat ಮತಗಳು ಭಾಳ BJPಯಿಂದ ಭಾಳ ದೂರ ಆಗಿದೆ. ಸಮಾವೇಶ ಮಾಡೇ ಮಾಡ್ತೀವಿ. ಅದು ಸಮಾಜ ಸಂಘಟನೆ, ಪಕ್ಷ ಸಂಘಟನೆ ಬೇರೆ, ಸಮಾಜ ಸಂಘಟನೆ ಬೇರೆ. ವೀರಶೈವ ಲಿಂಗಾಯತ ಸಮಾವೇಶ ಯಾವತ್ತೂ ನಿಲ್ಲಲ್ಲ, ಸಂಘಟನೆ ಮಾಡೇ ಮಾಡ್ತೀನಿ. ಅದು ಪಕ್ಷ ವಿರುದ್ಧ ಅಲ್ಲ.
ನಿಮ್ ಕೌಂಟ್ರಾಗ ಅವರು ಮಾಡ್ತಿದ್ದಾರೆ.
ಎಷ್ಟು ದಿನದಲ್ಲಿ ನೋಟಿಸ್ ಉತ್ತರ ಕೊಡ್ತೀರಾ ಸರ್?
ನೋಡಿ, ಅವ್ರು ಏನು ಸಮಯ ಕೊಟ್ಟಿದ್ದಾರೆ, ಆ ಸಮಯದ ಒಳಗೆ ನಾನು ಲಿಖಿತವಾಗಿ ಉತ್ತರವನ್ನು ದಾಖಲೆ ಸಮೇತ ಕೊಡ್ತೀನಿ. ಯಡಿಯೂರಪ್ಪನ BJPನ ಯಾರ ಟೀಕೆ ಮಾಡಿದ್ರು ಇನ್ನು ಭಾಳಷ್ಟು ಜನ ಆದರೆ ಅವ್ರಿಗೆ ನೋಟಿಸ್ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ. ನಾನು ಆರ್ಡ್ರ್ ಮಾಡಲ್ಲ, ಆರ್ಡ್ರ್ ಮಾಡಿಸ್ ದೊಡ್ಡವನಲ್ಲ ನಾನು. ರೇಣುಕಾಚಾರ್ಯ ಭಾಳ ಚಿಕ್ಕವನು ಕಾರ್ಯ.